ಈ ಕಾಡಿನಲ್ಲಿ ಒಬ್ಬ ರೌಡಿ ಇದ್ದಾನೆಂದು ನನಗೆ ಫೋನ್ ಮಾಡಿ ಇನ್ಫಾರ್ಮೇಶನ್ ಕೊಟ್ಟರು. ಆದರೆ ಈ ಇಡೀ ಕಾಡನ್ನು ಸುತ್ತಿದರೂ ರೌಡಿಯ ಸುಳಿವೇ ಸಿಗಲಿಲ್ಲ. ಅವನು ದಿಲ್ಲಿಯಿಂದ ಇಲ್ಲಿಗೆ ದರೋಡೆ ಮಾಡಲು ಬಂದಿದ್ದಾನೆಂದು ನನಗೆ ಸುಳ್ಳು ಇನ್ಫಾರ್ಮೇಶನ್ ಕೊಟ್ಟಿರಬಹುದು. ಸ್ಟೇಷನ್ನಲ್ಲಿ ವಿಚಾರಿಸಿದ್ರಾಯ್ತು. Hello madam.
ಯಾರು?
ನಿಮ್ಮ ಹೆಸರು ಜಯಲಕ್ಷ್ಮಿ ತಾನೆ?
ಹೌದು, ತಾವ್ಯಾರಂತ ಗೊತ್ತಾಗ್ಲಿಲ್ಲ.
ನಾನು ಯಾರು ಎನ್ನುವುದು ಗೊತ್ತಾಗಲಿಲ್ಲವೇ? ಅಂದು ಕಾಲೇಜಿನ ಫಂಕ್ಷನ್ನಲ್ಲಿ ನಾವಿಬ್ಬರು ಒಂದೇ ಸ್ಟೇಜ್ ಮೇಲೆ ಹಾಡಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಗೊತ್ತಾಗಲಿಲ್ಲವೇ?
ಓ, ನೀವ ಹಾಡಲ್ಲಿ ಹೂಮಳೆಯನ್ನು ಸುರಿಸುವ ಗಾಯಕ್ ಕಿರಣ್ ನೀವು?
ಹೌದು, ಅವನೇ ನಾನು.
ಹೌದು. How are you Kiran?
I am very fine.
ಇದೇನು ಕಿರಣ್, ಮೈ ಮೇಲೆ ಕಾಕಿ ಯೂನಿಫಾರ್ಮ್, ನೀವೀಗ ಇನ್ಸ್ಪೆಕ್ಟರ್ ಆಗಿದ್ರೇನು?
ಹೌದು ಜಯಲಕ್ಷ್ಮಿ, ಅಂದು ಕಷ್ಟಪಟ್ಟು ಓದಿದ್ದೇನೆಂದು ಇಂದು ನಾನೊಬ್ಬ ದೊಡ್ಡ ಅಧಿಕಾರಿಯಾಗಿರುವೆ.
ಅಂತೂ ನಿಮ್ಮ ಕನಸು ನನಸಾಗಿ ನಮ್ಮ ಊರಿಗೆ ಇನ್ಸ್ಪೆಕ್ಟರ್ ಆಗಿ ಬಂದಿದ್ದು ನನಗೆ ತುಂಬಾ ಸಂತೋಷ.
ಅಂದ್ರೆ ಜಯಲಕ್ಷ್ಮಿ, ನಿಮ್ಮೂರು ಇದೇನಾ?
ಹೌದು ಕಿರಣ್, ನಮ್ಮೂರು ಇದೆ.
ನಿಮ್ಮ ತಂದೆ ತಾಯಿ ಅಣ್ಣ ಎಲ್ಲರೂ ಆರಾಮದಿಂದ ಇದ್ದಾರೆ ತಾನೆ?
ತಂದೆ ತಾಯಿ ಅಂತ ಯಾರೂ ಇಲ್ಲ, ಇರುವವನು ಒಬ್ನೇ ಅಣ್ಣ. ಅವನು ಈ ಊರಿನ ಶ್ರೀಮಂತ ಜಯರಾಜ್ ಅಂತ.
ಓಹೋ ಹೋ, ನನ್ನ ಸ್ನೇಹಿತ ನಿನ್ನ ಅಣ್ಣನೇ?
ನಮ್ಮ ಮನೆಯ ಪರಿಚಯ ನಿಮ್ಗೆ ಮೊದಲೇ ಇದ್ದಂತೆ ಕಾಣುತ್ತೆ.
ತುಂಬಾ ಪರಿಚಯವಿದೆ. ಆ ಜಯಲಕ್ಷ್ಮಿ, ಮಾತನಾಡುತ್ತ ಹೋಗೋಣ ಬಾ.
ಮನೆಗೆ ಹೋಗುವ ಮುಂಚೆ ನಿಮ್ಮ ಬಾಯಿಂದ ಒಂದು ಹಾಡು ಕೇಳಬೇಕೆಂಬ ಆಸೆ, ಹಾಡುತ್ತೀರಾ ಕಿರಣ್?
ಈ ಕಾಕಿ ಡ್ರೆಸ್ ಹಾಕಿದಾಗಿನಿಂದ ಆಡೋದನ್ನು ಬಿಟ್ಟು ಬಿಟ್ಟಿದ್ದೇನೆ.
ಹಾ ಹಾ, ಸ್ವಲ್ಪ ಹಾಡಿ, ಪರವಾಗಿಲ್ಲ.
ಆದರೆ ನೀನು ನನ್ನ ಜೊತೆ ಆಡಿದ್ರೆ ಮಾತ್ರ ಆಡುವೆ.
ನಾನಾ?
ಹೌದು, ಹಾಡಿಗೆ ಹೆಜ್ಜೆ ಹಾಕುತ್ತಾ ಆಡಿದ್ರೆ ಚೆನ್ನ. ನೀವು ಹಾಡಿಗೆ ಹೆಜ್ಜೆ ಹಾಕ್ಲೇಬೇಕು.
ಆಯ್ತು, ನಿಮ್ಮ ಆಸೆಯಂತೆ ಆಗ್ಲಿ.
ನೀ ತಂದೆ ಸಂಭ್ರಮ ಅನುರಾಗ ಬಂಧನ ಸಂಭ್ರಮ ಸಂಭ್ರಮ ಪಲ್ಲವಿಲಿದ್ದೆ ಈ ಸಂಭ್ರಮ.
ಒಲವು ಬೋಳಿನ ಸರಿಗಮ, ನೀನೇ ನನ್ನಯ ಪೂರ್ಣಿಮ. ಒಲವು ಬೋಳಿನ ಸರಿಗಮ, ನೀನೇ ನನ್ನಯ ಪೂರ್ಣಿಮ. ನೀ ತಂದೆ ಸಂಭ್ರಮ, ಅನುರಾಗ ಬಂಧನ. ನೀ ತಂದೆ ಸಂಭ್ರಮ, ಅನುರಾಗ ಬಂಧನ. ಸಂಭ್ರಮ, ಸಂಭ್ರಮ, ಸಂಭ್ರಮ. ರಾಗಕ್ಕೆ ಶ್ರುತಿಯನ್ನು ಬೆರೆಸಿ, ಮೈಗೆ ಮೈಯನ್ನು ಬೆಸೆದೆ, ಸುಖದಿ ತೇಲುವ, ದಿನವೂ ನಲಿಯುವ. ನೀ ತಂದೆ ಸಂಭ್ರಮ, ಅನುರಾಗ ಬಂಧನ. ನೀ ತಂದೆ ಸಂಭ್ರಮ, ಅನುರಾಗ ಬಂಧನ. ಬಂಧನ, ಸಂಭ್ರಮ, ಸಂಭ್ರಮ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ.
ಕಿರಣ್, ನೀವು ಹಾಡನ್ನು ಎಷ್ಟೊಂದು ಅಂದವಾಗಿದ್ದೀರಾ ಗೊತ್ತಾ?
ನೀನು ಕೂಡ ಅಷ್ಟೇ ಸುಂದರವಾಗಿ ಆಡಿದ್ದೆ.
ಸುಂದರವಾಗಿ ಹಾಡಿದ್ದೀರಾ. ಬನ್ನಿ, ಹಾಗಾದ್ರೆ ಹೋಗೋಣ.